ಆದರೆ ಕೇಳೋದಿಲ್ಲ ಜನ. ದಯವಿಟ್ಟು ತಿಳ್ಕೊಳ್ಳಿ, ಕ್ಯಾನ್ಸರ್ ಬರುತ್ತೆ, ಬರ್ಪುಂಡು. ಈ
ಈ ಥರ ಒಂದು ಪೇನ್ಫುಲ್ ನಮಗೆ ನಮ್ಮ ಮನೆಯಲ್ಲಿ ಆಗುವಾಗ ತುಂಬಾ ನೋವಾಗುತ್ತೆ, ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಎಲ್ಲರ ಹತ್ರ ಏನು ವಿನಂತಿ ಮಾಡ್ಕೊಳ್ಳೋದಂದರೆ, ಇದನ್ನು ಹೊಗೆನ ತಗೊಂಡು ತಗೊಂಡು ಕ್ರಮೇಣವಾಗಿ ಅವರಿಗೆ ಲಂಗ್ ಕ್ಯಾನ್ಸರ್ ಆಗಿದೆ. ಅದು ನಮಗೆ ಯಾವಾಗ ಗೊತ್ತಾಗಿದೆ ಅಂದರೆ ಕೊನೆಯ ಹಂತಕ್ಕೆ ಬರುವಾಗ ಗೊತ್ತಾಗಿದೆ. ಅವರನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯನೇ ಆಗಿಲ್ಲ. ಎಲ್ಲ ಜವಾಬ್ದಾರಿನೂ ಅವರೇ ನಿಭಾಯಿಸ್ತಾಯಿದ್ರು. ಅಂಥವರಿಗೆ ಲಂಗ್ ಕ್ಯಾನ್ಸರ್ ಆಗಿದೆ ಅಂತ ಹೇಳುವಾಗ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಕಷ್ಟ. ಹೇಗೆ ಆಯಿತು ಅಂತ ನಾನು ಅದನ್ನು ತಿಳ್ಕೊಳ್ಬೇಕಾದ್ರೆ ನನಗೆ ಗೊತ್ತಾಗಿರೋದು ಒಂದು ಸತ್ಯ ಏನಂದರೆ,
ನಾವು ಸಿಟಿಯಿಂದ ಈ ಒಂದು ಗುಡ್ಡ ಕಾಡಿಗೆ ಬಂದಾಗ ಎಲ್ಲರ ಹತ್ರ ನಾವು ಹೇಳ್ತಾ ಇದ್ವಿ, ಪ್ಲಾಸ್ಟಿಕ್ಕನ್ನು ಬೆಂಕಿಗೆ ಹಾಕಬೇಡಿ, ಅದು ಒಳ್ಳೆಯದಲ್ಲ, ಅದು ನಮಗೆ ಕಾಯಿಲೆಗಳನ್ನ ತರುತ್ತೆ. ಮತ್ತು ಆ ಪ್ಲಾಸ್ಟಿಕ್ ಬಂದು ಬೂದಿ ಆದಾಗ ಅದನ್ನು ನಾವು ಬೇರ್ಪಡಿಸೋದು ಬಹಳ ಕಷ್ಟ ಆಗುತ್ತೆ. ಅದು ಬೂದಿಯಲ್ಲೇ ಉಳ್ಕೊಂಡು ಮಣ್ಣಲ್ಲೇ ಉಳ್ಕೊಳ್ಳುತ್ತೆ. ಅದರಿಂದನೂ ಎಷ್ಟೋ ತರಹದ ಕಾಯಿಲೆಗಳು ಮುಂಬರುವ ಪೀಳಿಗೆಗೆ ಕಾಡಬಹುದು ಅಂತ. ಆದರೆ ಅದನ್ನು ಹೇಗೆ ನಾವು ಹೇಳೋದು, ಹೇಗೆ ಕನ್ವೆ ಮಾಡೋದು ಅಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಒಂದು ಒಳ್ಳೆ ಸಮಯಕ್ಕೋಸ್ಕರ ಕಾಯ್ತಾ ಇದ್ವಿ. ಇವತ್ತು ಆ ಸಮಯ ಬಂದಿದೆ. ಯಾಕಂದರೆ ನಮ್ಮ ಕ್ಲೈಂಟ್ ಅವರ ಒಂದು ಉದಾಹರಣೆನ, ಅವರ ಮನೆಯಲ್ಲಿ ನಡೆದಂತಹ ಒಂದು ಘಟನೆಯನ್ನು, ಅದನ್ನು ದುರ್ಘಟನೆ ಅಂತಲೇ ಹೇಳ್ಬೋದು, ಅದನ್ನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತಾರೆ. ಈ ಪ್ಲಾಸ್ಟಿಕ್ಕನ್ನು ಬೆಂಕಿಗೆ ಹಾಕಿದ್ರಿಂದಾಗಿ ಅವ್ರು ಏನನ್ನು ಕಳ್ಕೊಂಡ್ರು ಅನ್ನೋದನ್ನು ನಿಮ್ಮ ಹತ್ರ ಹೇಳ್ಕೊಳ್ತಾರೆ. ದಯವಿಟ್ಟು ನಮ್ಮೆಲ್ಲರ ಮನವಿ, ಈ ಗುಡ್ಡಕಾಡುಗಳ ಅಂದರೆ ಉಡುಪಿ ಮಂಗಳೂರು ಜಿಲ್ಲಾದ್ಯಂತ ಧರ್ಮಸ್ಥಳದವರೆಗೂ ಯಾರ್ಯಾರು ಗುಡ್ಡಕಾಡುಗಳಲ್ಲಿ ಒಲೆಯನ್ನು ಬಳಸ್ತಾ ಇದ್ದೀರಾ, ಆ ಒಲೆಯಿಂದ ನೀವು ಆ ಒಲೆಯಲ್ಲಿ ಮನೆಗೆ ಬರುವಂತಹ ಪ್ರತಿಯೊಂದು ಪ್ಲಾಸ್ಟಿಕ್ಗಳನ್ನ ಒಲೆಗೆ ಹಾಕಿ ಉರಿಸ್ತಾ ಇದ್ದೀರಾ, ಅದರಿಂದ ಬಂದಂತಹ ಅನಿಲ, ಆ ಹೊಗೆ ನಿಮ್ಮ ದೇಹಕ್ಕೆ ಹೇಗೆ ಅಪಾಯವನ್ನು ತರ್ತಾ ಇದೆ ಅನ್ನೋದನ್ನು ಇವರ ಬಾಯಿಂದನೇ ಕೇಳೋಣ ಬನ್ನಿ. ನಮಸ್ತೆ ಮೇಡಮ್.
ನಮಸ್ತೆ.
ನಿಮ್ಮ ಮನೆಯಲ್ಲಿ ಆದಂತಹ ಘಟನೆನ ನಮ್ಮ ಜನರಿಗೆ ಶೇರ್ ಮಾಡಿ, ಇದನ್ನು ಅವ್ರು ಯಾಕೆ ನಿಲ್ಲಿಸಬೇಕು ಅನ್ನೋದನ್ನು ನೀವು ದಯವಿಟ್ಟು ನಮ್ಮ ಜೊತೆಯಲ್ಲಿ ಹೇಳಿ.
ಖಂಡಿತವಾಗಿ ಸಹ ನನಗೆ ನನ್ನ ತಾಯಿ, ನಮ್ಮ ಮನೆಯಲ್ಲಿ ನನ್ನ ತಾಯಿಗೆ ಲಂಗ್ ಕ್ಯಾನ್ಸರ್ ಆಯಿತು. ಅದು ಅವರೆಷ್ಟು ಆ್ಯಕ್ಟಿವ್ ಇದ್ದರು ಅಂದರೆ ಅವರಿಗೆ ಆ ಥರ ತೊಂದರೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ನಮಗೆ ನಮ್ಮ ಹೆಲ್ತ್ ಮೇಲೆ ಕಾನ್ಫಿಡೆನ್ಸ್ ಇರಲಿಲ್ಲ, ಆದರೆ ನನ್ನ ತಾಯಿಯ ಹೆಲ್ತ್ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಅಷ್ಟು ಕೆಲಸ ಮಾಡ್ತಿದ್ದರು, ಎಲ್ಲ ಮನೆಯ ಎಲ್ಲ ಜವಾಬ್ದಾರಿನೂ ಅವರೇ ನಿಭಾಯಿಸ್ತಾಯಿದ್ರು. ಅಂಥವರಿಗೆ ಲಂಗ್ ಕ್ಯಾನ್ಸರ್ ಆಗಿದೆ ಅಂತ ಹೇಳುವಾಗ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಕಷ್ಟ. ಹೇಗೆ ಆಯಿತು ಅಂತ ನಾನು ಅದನ್ನು ತಿಳ್ಕೊಳ್ಬೇಕಾದ್ರೆ ನನಗೆ ಗೊತ್ತಾಗಿರೋದು ಒಂದು ಸತ್ಯ ಏನಂದರೆ, ನನ್ನ ತಾಯಿ ಬೆಂಕಿಗೆ ಒಲೆ ಹಾಕ್ತಾಯಿದ್ರು ನೀರು ಕಾಯಿಸಲಿಕ್ಕೆ. ಆವಾಗ ಅವರು ಮನೆಯಲ್ಲಿದ್ದ ಪ್ಲಾಸ್ಟಿಕ್ಗಳನ್ನೆಲ್ಲ ಕೊಂಡೋಗಿ ಅದಕ್ಕೆ ಹಾಕ್ತಿದ್ರು. ಇದನ್ನು ಹೊಗೆನ ತಗೊಂಡು ತಗೊಂಡು ಕ್ರಮೇಣವಾಗಿ ಅವರಿಗೆ ಲಂಗ್ ಕ್ಯಾನ್ಸರ್ ಆಗಿದೆ. ಅದು ನಮಗೆ ಯಾವಾಗ ಗೊತ್ತಾಗಿದೆ ಅಂದರೆ ಕೊನೆಯ ಹಂತಕ್ಕೆ ಬರುವಾಗ ಗೊತ್ತಾಗಿದೆ. ಅವರನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯನೇ ಆಗಿಲ್ಲ. ಈ ಥರ ಒಂದು ಪೇನ್ಫುಲ್ ನಮಗೆ ನಮ್ಮ ಮನೆಯಲ್ಲಿ ಆಗುವಾಗ ತುಂಬಾ ನೋವಾಗುತ್ತೆ, ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಎಲ್ಲರ ಹತ್ರ ಏನು ವಿನಂತಿ ಮಾಡ್ಕೊಳ್ಳೋದಂದರೆ, ಆದಷ್ಟು ಎಲ್ಲರೂ ಮನೆಯಲ್ಲಿರುವವರಿಗೆ ಎಲ್ಲರಿಗೂ ಈ ಮಾಹಿತಿಯನ್ನು ತಿಳಿಸಿ, ಪ್ಲಾಸ್ಟಿಕ್ಕನ್ನು ಉಪಯೋಗಿಸಬಾರ್ದು, ಬೆಂಕಿಯನ್ನು ಹಾಕಬಾರ್ದು, ಅದರಿಂದ ಏನು ತೊಂದರೆ ಆಗುತ್ತೆ ಅಂತ ನನ್ನ ಒಂದು ಮನೆಯ ಉದಾಹರಣೆನ ಹೇಳ್ತಾ ಇದ್ದೀನಿ. ನಿಮಗೂ ಆ ಥರ ಆಗಬಾರ್ದು ಅಂತೇಳಿ ಎಲ್ಲರ ಹತ್ರ ನಾನು ಈ ಥರ ಪ್ರಾರ್ಥನೆ ಮಾಡ್ಕೊಳ್ಳೋದು.
ತುಂಬ ಧನ್ಯವಾದಗಳು. ನಿಮ್ಮ ಈ ಒಂದು ಒಳ್ಳೆಯ ಉದ್ದೇಶ ನಮ್ಮ ಜನರ ಮನಸ್ಸನ್ನು ಮತ್ತು ಬುದ್ಧಿಯನ್ನು ಬದಲಾಯಿಸಲಿ ಅನ್ನೋದು ನಮ್ಮ ವಿನಂತಿ. ಈಗ ನೋಡಿ, ಮನೆ ಮನೆಗೂ ಈ ಕಡೆ ಈ ಹಳ್ಳಿನಲ್ಲೂ ಸಹ ನಮ್ಮ ಮನೆಗೇ ಪ್ಲಾಸ್ಟಿಕ್ನ ಕೊಂಡೋಗ್ಲಿಕ್ಕೆ ಮುನ್ಸಿಪಾಲಿಟಿನವ್ರು ಬರ್ತಾರೆ. ತಿಂಗಳಿಗೆ ಒಂದು ಸಲ ಅಥವಾ ಎರಡು ಸಲ ಬರ್ತಾರೆ. ನಾವು ಕೂಡಿಟ್ಟಿರುವಂತಹ ಪ್ರತಿಯೊಂದು ಪ್ಲಾಸ್ಟಿಕ್ನ ತೊಗೊಂಡು ಹೋಗ್ತಾರೆ. ಅದನ್ನು ಅವರು ಹೇಗೆ ರೀಸೈಕಲ್ ಮಾಡ್ತಾರೆ ಅದ್ರ ಬಗ್ಗೆ ನಮ್ಮ ಯೋಚನೆ ಬೇಡ. ಅವ್ರು ರೀಸೈಕಲ್ ಮಾಡ್ತಾರೆ, ಅದು ಅದನ್ನು ಪುನರ್ಬಳಕೆ ಮಾಡ್ಕೊಳ್ತಾರೆ, ಏನಾದರೂ ಒಂದು ಮಾಡ್ತಾರೆ. ಆದರೆ ನೀವು ಪ್ಲಾಸ್ಟಿಕ್ನ ನಾವು ಯಾಕೆ ಕೊಡಬೇಕು? ಆ ಪ್ಲಾಸ್ಟಿಕ್ನ ಕೊಡೋದಕ್ಕೋಸ್ಕರ ಪ್ರತಿ ತಿಂಗಳು ಮೂವತ್ತು ರೂಪಾಯಿ ಕಟ್ಟಬೇಕು. ಆ ಮೂವತ್ತು ರೂಪಾಯಿ ಮುಖ ನೋಡಿ ಎಷ್ಟೋ ಜನ ಪ್ಲಾಸ್ಟಿಕ್ನೇ ಕೊಡ್ತಾ ಇಲ್ಲ ಈ ಹಳ್ಳಿಗಳಲ್ಲಿ. ದಯವಿಟ್ಟು ಹಾಗೆ ಮಾಡಬೇಡಿ. ಮನೆ ಮನೆಗೂ ಗಾಡಿಗಳಲ್ಲಿ ಅವರು ಕಷ್ಟಪಟ್ಟು ಮನೆಗೆ ಬಂದು ನಿಮಗೆ ಬೇಡವಾದಂತಹ ಈ ಒಂದು ಕೆಮಿಕಲ್, ಈ ಒಂದು ದುಷ್ಪರಿಣಾಮವಂತೂ ಬೀರುವಂತಹ ಈ ವಸ್ತುನ ಮನೆಯಿಂದ ಹೊರಗಡೆ ತಗೊಂಡು ಹೋಗ್ತಾ ಇದ್ದಾರೆ ಅಂದರೆ ದಯವಿಟ್ಟು ಮೂವತ್ತು ರೂಪಾಯಿ ಮೇಲೆ ಇನ್ನೊಂದು ಇಪ್ಪತ್ತು ರೂಪಾಯಿ ಆದರೂ ಕೊಟ್ಟು ಕಳಿಸ್ಕೊಟ್ಬಿಡಿ.
ಆ ಪ್ಯಾಂಪರ್ ಸುಡ್ತಾರಲ್ಲ ಪ್ಯಾಂಪರ್.
ಎಷ್ಟು ಜನ ತಾಯಂದಿರು ಮಕ್ಕಳಿಗೆ ಪ್ಯಾಂಪರ್ಸೇ ಬಳಸ್ತಾ ಇದ್ದೀರಾ? ಹಳೆ ಕಾಲ ಸಿಸ್ಟಮ್ನ ಫಾಲೋ ಮಾಡಿ, ಅದು ಬೇರೆ ಟಾಪಿಕ್. ಬಟ್ ಸ್ಟಿಲ್ ಪ್ಯಾಂಪರ್ಸ್ ಒಳಗಡೆ ಆ ಮಗು ಟಾಯ್ಲೆಟ್ ಮಾಡಾದಮೇಲೆ ಆ ಜಲ್ಲಿ ಜಲ್ಲಿಯಾಗಿ ಫಾರ್ಮ್ ಆಗುತ್ತಲ್ಲ, ಆ ನಾಯಿಗಳು ತೊಗೊಂಡು ಹೋಗ್ತಾರೆ, ಎಲ್ಲ ಕಡೆ ಇಟ್ಟಾಡಿಸ್ತವೆ. ಅದನ್ನು ನೀವು ಅಲ್ಲಿ ಬರ್ನ್ ಮಾಡುವಾಗ ಅದರಲ್ಲಿ ಯಾವ ಥರ ಕೆಮಿಕಲ್ ಹಾಕಿದ್ದಾರೆ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಮಗುಗೂ ಒಳ್ಳೆಯದಲ್ಲ, ಅದನ್ನು ಬೆಂಕಿಯ ಒಂದು ಹೊಗೆಯನ್ನು ಸೇವನೆ ಮಾಡೋದು ಮಾಡಿದ್ರೆ ನಿಮಗೂ ಒಳ್ಳೆಯದಲ್ಲ. ಎಷ್ಟೋ ಥರದ ತಪ್ಪುಗಳನ್ನ ನಾವು ಮಾಡ್ತಾಯಿದ್ದೀವಿ. ದಯವಿಟ್ಟು ಮನೆಗೆ ಬರುವಂತಹ ಪ್ಲಾಸ್ಟಿಕ್ಗಳಲ್ಲಿ ಯಾವ ಪ್ಲಾಸ್ಟಿಕ್ನನ್ನು ಸಹ ನೀವು ಬೆಂಕಿಗೆ ಕೊಡಬೇಡಿ. ಆ ಬೆಂಕಿ ಆದರೆ, ಆ ಬೂದಿ ಆದರೆ, ಆ ಬೂದಿ ಎಷ್ಟು ಗಟ್ಟಿ ಆಗತ್ತೆ ಅಂದರೆ ಎಷ್ಟೋ ಸಾವಿರ ವರ್ಷಗಳು ಬೇಕೇನೋ, ಅದು ಏನಾಗುತ್ತೋ ನನಗಂತೂ ಐಡಿಯಾ ಇಲ್ಲ. ಆದರೆ ಅದಂತೂ ಯಾವತ್ತೂ ಮಣ್ಣಿಗೆ ಮಣ್ಣಾಗೋದಿಲ್ಲ, ಗೊಬ್ಬರನೂ ಆಗೋದಿಲ್ಲ. ಅದನ್ನು ಮತ್ತೆ ನೀವು ಆಗೋ ಆ ಒಂದು ಬೂದಿಯನ್ನು ನೀವು ಗಿಡಗಳಿಗೆ ಹಾಕಿದ್ರೆ ಆ ಗಿಡಗಳಲ್ಲಿ ಹೋಗಿ ಆ ಕೆಮಿಕಲ್ ಮತ್ತೆ ಆ ಗಿಡದಿಂದ ಬರುವಂತಹ ಹಣ್ಣು ತರಕಾರಿಗಳನ್ನ ನೀವು ಸೇವನೆ ಮಾಡ್ತಾ ಇದ್ದೀರಾ ಅಂದರೆ ಮತ್ತೆ ಪ್ರಕೃತಿ ರಿಟರ್ನ್ ಆ ಪ್ಲಾಸ್ಟಿಕ್ನ ನಿಮ್ಮ ಹೊಟ್ಟೆಗೇ ಬಿಡುತ್ತೆ. ಹೊಟ್ಟೆನಲ್ಲೂ ಏನು ಬೇಕಾದರೂ ಆಗಬಹುದು, ಆ ಒಂದು ಹೊಗೆನ ಸೇವನೆ ಮಾಡಿದಾಗ ಲಂಗ್ಸಿಗೆ ಬೇಕಾದರೂ ಏನೇ ಆಗ್ಬೋದು. ಇದೊಂದು ಲೈವ್ ನಿದರ್ಶನ. ಎಷ್ಟೋ ಬಾರಿ ನಾವು ಹೇಳಿದ್ದೀವಿ, ಆದರೆ ಎಷ್ಟೋ ಜನರು ಹೇಳ್ತಾರೆ ಪ್ಲಾಸ್ಟಿಕ್ಕನ್ನು ಸುಡಬೇಡಿ ಸುಡಬೇಡಿ ಸುಡಬೇಡಿ, ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ. ಆದರೆ ಕೇಳೋದಿಲ್ಲ ಜನ. ದಯವಿಟ್ಟು ತಿಳ್ಕೊಳ್ಳಿ, ಕ್ಯಾನ್ಸರ್ ಬರುತ್ತೆ, ಬರ್ಪುಂಡು. ಈ ಒಂದು ವಿಡಿಯೋನ ಯಾರ್ಯಾರು ಮನೆಗಳಲ್ಲಿ ಒಲೆಯಿಂದ ಅಡುಗೆ ಮಾಡ್ತಿದ್ದಾರೋ, ಒಲೆಯಿಂದ ಸ್ನಾನ ಮಾಡ್ತಿದ್ದಾರೋ ಅವರೆಲ್ರಿಗೂ ತಿಳಿಸಿ. ಮಳೆಗಾಲ, ಬೆಂಕಿ ಹತ್ತೋದಿಲ್ಲ, ಪ್ಲಾಸ್ಟಿಕ್ ಬಳಕೆ ಬೇಕೇ ಬೇಕಾಗತ್ತೆ ಅಂತ ಇದು ಒಂದು ತಪ್ಪನ್ನು ಮಾತ್ರ ನೀವು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಮನೆ ಮನೆಗೂ, ಇದು ಬರೀ ಹಳ್ಳಿಯವರ ವಿಷಯ ಅಲ್ಲ, ಸಿಟಿಗಳಲ್ಲೂ ಅಷ್ಟೇ, ಹೋಟೆಲ್ಗಳಿಂದ ಬರುವಂತಹ ಪ್ಲಾಸ್ಟಿಕ್ ಕಂಟೈನರ್ಗಳಲ್ಲಿ ನಿಮಗೆ ಊಟಗಳನ್ನ ನೀವು ಆರ್ಡ್ರ್ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಅದು ಯಾವ ಗ್ರೇಡ್ ಆದದ್ದು, ಅದರಿಂದ ನಿಮಗೆ ಯಾವ ರೀತಿಯ ದುಷ್ಪರಿಣಾಮಗಳು ಬರಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಅದರಿಂದ ದೂರ ಇರಿ. ನಮ್ಮ ದೊಡ್ಡ ಜನ್ರೇಷನ್ ಅವ್ರಿಗೆ ಇದೆಲ್ಲನೂ ಅರಿವಿತ್ತು, ಆದರೆ ನಮ್ಮಲ್ಲಿ ಇತ್ತೀಚೆಗೆ ಆ ಅರಿವೆಲ್ಲ ಕಡಿಮೆ ಆಗ್ತಾ ಇದೆ. ನಾವು ಒಳ್ಳೆ ಅರಿವನ್ನು ಬೆಳೆಸ್ಕೊಳ್ಳೋಣ, ಆರೋಗ್ಯಕರ ಜೀವನವನ್ನು ನಾವು ಸಾಗೋ ಸಾಗಿಸೋಣ. ಯಾಕಂದರೆ ಈಗಾಗಲೇ ಪ್ಲಾಸ್ಟಿಕ್ ಬಾಟಲಲ್ಲಿ ನೀರು ಕುಡಿದ್ರು ಅದರಿಂದನೂ ಪ್ಲಾಸ್ಟಿಕ್ ನಮ್ಮ ದೇಹಕ್ಕೆ ಹೋಗುತ್ತೆ. ಮತ್ತು ಪ್ಲಾಸ್ಟಿಕ್ಕಿಂದ ನೀವು ಏನೇ ಬಳಸಿ ದೇಹಕ್ಕೆ ಅದೆಲ್ಲನೂ ದೇಹನ ಹೊಕ್ಕತ್ತೆ. ಹೊರಗಡೆಯಿಂದಾದರೂ ಹಚ್ಚಿ, ಒಳಗಡೆಯಿಂದಾದರೂ ಸೇವನೆ ಮಾಡಿ. ಅಂಗಡಿಗಳಲ್ಲಿ ಕೆಲವೊಮ್ಮೆ ಎಷ್ಟೋ ತರಹದ ಪ್ಲಾಸ್ಟಿಕ್ ಒಳಗಡೆ ಇರುವಂತಹ ಒಂದು ಪ್ರಾಡಕ್ಟ್ಸ್ನ ಡಿಸ್ಪ್ಲೇನಲ್ಲಿ ಇಟ್ಟಿರ್ತಾರೆ, ಗಾಜಿನಲ್ಲಿ ಡಿಸ್ಪ್ಲೇನಲ್ಲಿ ಇಟ್ಟಿರ್ತಾರೆ. ಆದರೂ ಸೂರ್ಯನ ಬೆಳಕು ನೇರವಾಗಿ ನಾನು ಎಷ್ಟೊಂದು ಕಡೆ ನೋಡ್ತೀನಿ, ಶ್ಯಾಂಪುಗಳನ್ನ ತೆಗ್ಲಾಕಿರ್ತಾರೆ. ಮತ್ತು ಕೆಲವೊಂದು ಮಕ್ಕಳಿಗೆ ತಿನ್ನಿಸುವಂತಹ ಆಹಾರ ಪದಾರ್ಥಗಳನ್ನು ಸಹ ಪ್ಯಾಕೆಟ್ಗಳಲ್ಲಿ ತೆಗ್ಲಾಕಿರ್ತಾರೆ. ಈಗ ಕುರ್ಕುರೆ ಆಗಲಿ, ಚಿಪ್ಸ್ಗಳಾಗಲಿ, ಆ ಥರ ಅದೆಲ್ಲದ್ರ ಮೇಲೂ ಸೂರ್ಯನ ಬೆಳಕು ಬೀಳ್ತಾ ಇದೆ ಅಂದರೆ ಅದರೊಳಗಡೆ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಪ್ಲಾಸ್ಟಿಕ್ ರಿಯಾಕ್ಷನ್ ಆಗುತ್ತೆ, ಅದು ಆಹಾರನ ಸೇರಿಕೊಳ್ಳುತ್ತೆ. ಅದನ್ನು ತಿಂದರೆ ಅಥವಾ ಅದನ್ನು ನಾವು ಹಚ್ಕೊಂಡ್ರೆ ಎಲ್ಲದರಿಂದನೂ ನಮಗೆ ಪ್ಲಾಸ್ಟಿಕ್ ಒಳಗಡೆ ಹೋಗ್ತಾನೆ ಇರುತ್ತೆ. ಜ್ಯೂಸ್ ಬಾಟಲ್ಗಳು, ಬೇಕ್ರಿಯವ್ರು ಜ್ಯೂಸ್ ಬಾಟಲ್ಗಳನ್ನ ಹೊರಗಡೆ ಸ್ಟ್ಯಾಂಡಲ್ಲಿ ಇಟ್ಟಿರ್ತಾರೆ, ಬಿಸಿಲು ಅದ್ರ ಮೇಲೆ ಬೀಳತ್ತೆ. ಅಷ್ಟೂ ನಮಗೆ ಅರಿವಿಲ್ಲ ಅಂದರೆ ನೋಡಿ ಯಾವ ಮಟ್ಟಕ್ಕೆ ನಾವು ಬೆಳೀತಾ ಇದ್ದೀವಿ ಅಂತ. ಈ ಒಂದು ಹೊಸ ಮಾಡರ್ನ್ ಜೀವನದಲ್ಲಿ, ಮಾಡರ್ನ್ ಟೆಕ್ನಾಲಜಿ ಮಧ್ಯದಲ್ಲಿ ಇಂತಹ ಒಂದು ಸಿಲಿ ಸಿಲ್ಲಿ ಮಿಸ್ಟೇಕ್ನ ಮಾಡಿ ಎಂಥ ಒಂದು ದೊಡ್ಡ ದೊಡ್ಡ ಮಾ ಮಹಾಮಾರಿಗಳಿಗೆ ನಾವು ಈಗಾಗಲೇ ಎಷ್ಟೋ ಕಾಯಿಲೆಗಳಿಗೆ ನಾವು ಒಳಪಟ್ಟಿದ್ದೇವೆ. ಇನ್ನು ಮುಂದೆ ಮಹಾಮಾರಿಗಳಿಗೆ ನಾವೆಲ್ಲ ಒಳಪಡೋದು ಬೇಡ ಅನ್ನೋ ಒಂದು ರಿಕ್ವೆಸ್ಟ್ ನಮ್ಮದು.
ಹಾಗೆ ಏನಂದರೆ ಇನ್ನೊಂದೇನು ರಿಕ್ವೆಸ್ಟ್ ಅಂದರೆ, ಈ ಕೇರಳ ಮತ್ತು ಚೆನ್ನೈ ಹೋದಾಗ ಕಾಡೊಳಗಡೆ ಈ ಬಾಟ್ಲ್ಗಳನ್ನ ಬಿಡಲ್ಲ ಅವರು, ಕಲೆಕ್ಟ್ ಮಾಡ್ಕೊಂಬಿಡ್ತಾರೆ. ನಾನು ಏನು ಹೇಳೋದಂದರೆ, ಈವನ್ ಶಬರಿಮಲೆ ಹೋದಾಗ ಕೂಡ ಅಲ್ಲಿ ಬಾಟ್ಲ್ಗಳು ಸಿಗೋದಿಲ್ಲ, ನೀರಿನ ಬಾಟ್ಲ್ಗಳು. ಅದೊಂದು ಒಳ್ಳೆಯ ಒಂದು ಬೆಳವಣಿಗೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಅದು ಆಗ್ತಾಯಿಲ್ಲ. ಈಗ ಈಗ ಉಡುಪಿ ಮಂಗಳೂರು ಬಂದುಬಿಟ್ಟು ಟೂರಿಸ್ಟ್ ಪ್ಲೇಸು, ಶೃಂಗೇರಿ ಎಷ್ಟು ಪ್ಲೇಸ್ಗಳಿದೆ ಅಂದರೆ ಎಲ್ಲ ಕಡೆಯೂ ಇದು ಬಾಟ್ಲ್ ಕಡೆ ಹೋಗ್ತಾ ಇದೆ. ಈ ಬಾಟ್ಲ್ಗಳನ್ನು ಯಾವುದೇ ಕಾರಣಕ್ಕೂ ಇವರು ಅಲೋ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇಲ್ಲಾಂದರೆ ಇಷ್ಟು ರೇಡಿಯಸ್ ಒಳಗಡೆ ಈ ಬಾಟ್ಲ್ಗಳನ್ನ ಸಿಗೋದ ಹಾಗೆ ಮಾಡಬೇಕು. ಈ ತಮಿಳ್ನಾಡು ಕೇರಳದಲ್ಲಿ ಮಾಡುವ ಹಾಗೆ ನಮ್ಮ ಕರ್ನಾಟಕದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಕುದುರೆಮುಖ ಹೋಗಬೇಕಾದ್ರೂ ಕೂಡ ತುಂಬ ಜನ ಈ ಬಾಟ್ಲ್ಗಳನ್ನ ಎಸಿತಾರೆ. ಏನು ಮಾಡಬೇಕಂದ್ರೆ ಈ ಏನು ಚೆಕ್ ಪೋಸ್ಟ್ಗಳಿದೆಯಲ್ಲ ಅಲ್ಲಿ ನೋಡಿ, ಡಿಪಾರ್ಟ್ಮೆಂಟ್ ಅವ್ರಿಗೆಲ್ಲ ಮಾಡಲಿಕ್ಕಾಗಲ್ಲ. ಅಟ್ಲೀಸ್ಟ್ ಒಬ್ರು ಯಾರಾದರೂ ಗುತ್ತಿಗೆ ಕೊಟ್ಟರೆ ಆ ವ್ಯಕ್ತಿಗಳನ್ನ ಕಲೆಕ್ಟ್ ಮಾಡಿ ಆ ಪ್ಲಾಸ್ಟಿಕ್ ಸೇಲ್ ಮಾಡೋದ್ರಿಂದನೇ ಅವ್ರ ಸ್ಯಾಲ್ರಿ ಹೋಗ್ಬಿಡುತ್ತೆ. ಇದು ನಮ್ಮ ಅಭಿಪ್ರಾಯ, ನಮ್ಮದೊಂದು ಕಾಳಜಿ ಕೂಡ ಪ್ರಕೃತಿಗೆ. ಸೊ ದಯಮಾಡಿ ಇದೊಂದು ನೋಡ್ಕೊಳ್ಬೇಕಂತೇಳಿ ನನ್ನ ವಿನಂತಿ. ಈ ಫಾರೆಸ್ಟ್ ಆಫೀಸರ್ ಆಗಲಿ ಅಥವಾ ಈ ಪುರಸಭೆಯ ಇಲಾಖೆಗಳಾಗಲಿ ಇದನ್ನು ಕೂಡಿ ಇದ್ರ ಬಗ್ಗೆ ವಿಚಾರ ಮಾಡಿದರೆ ತುಂಬ ಒಳ್ಳೆಯದು. ಅದಕ್ಕೆ ನನ್ನ ಹತ್ರ ವೀಡಿಯೋಸ್ ಕೂಡ ಉಂಟು. ತಮಿಳ್ನಾಡಲ್ಲಿ ನಾವು ಕೊಡೈಕೆನಾಲ್ ಹೋಗಿದ್ವಲ್ಲ, ಕೊಡೈಕೆನಾಲ್ ಹೋದಾಗ.
ಒಂದು ಫಾರೆಸ್ಟ್ದು ಏರಿಯಾ ಬರ್ತಾ ಇದೆ ಅಂದರೆ ಅಲ್ಲಿ ಆಫೀಸರ್ ಏನು ಮಾಡ್ತಾರೆ ಅಂದರೆ ನಮ್ಮ ಕಾ ಗಾಡಿಗಳಲ್ಲಿರುವ ಎಲ್ಲ ಪ್ಲಾಸ್ಟಿಕ್ನ ಅಲ್ಲೇ ಹಾಕಿ ಒಳಗಡೆ ಹೋಗಿ ಅಂತ ಹೇಳ್ತಾರೆ. ಯಾಕಂದರೆ ನಾವು ಎಷ್ಟೇ ಓದಿದರೂ ಸಹ, ಯಾವುದೇ ರೀತಿಯ ಕೆಲಸ ಮಾಡ್ತಿದ್ರು ಸಹ, ಯಾವುದೇ ರೀತಿಯ ಸಂಪಾದನೆ ಇದ್ದರೂ ಸಹ ನಾವು ಮಾಡುವಂಥ ಮಿಸ್ಟೇಕ್ ಏನು ಅಂದರೆ ತಿಂತೀವಿ, ಅದನ್ನಲ್ಲೇ ಚೆಲ್ತೀವಿ, ಕುಡಿತೀವಿ, ಅದನ್ನಲ್ಲೇ ಚೆಲ್ತೀವಿ. ಇದು ಎಂಥ ಒಂದು ವರ್ಸ್ಟ್ ಕೆಲಸ ಅಂದರೆ ನಮಗೆ ನೋಡಿದ್ರೆ ಮೈಯೆಲ್ಲ ಒಂಥರ ಉರಿಯತ್ತೆ ಕೆಲವೊಮ್ಮೆ. Sorry to say, but still ಯಾವುದೇ ಒಂದು ಟ್ರಿಪ್ಪಿಗೆ ಬಂದಿರುವಂತಹ ಸ್ಕೂ ಸ್ಕೂಲ್ ಬಸ್ ಆದರೂ ನೋಡಿ, ಟ್ರಿಪ್ಗೆ ಹೋಗುವಂತಹ ಎಲ್ಲರೂ ಸಹ ಏನು ಮಾಡ್ತಿದ್ದಾರೆ, ತಿನ್ನೋದು ಅಲ್ಲೇ ಚೆಲ್ಲೋದು, ತಿನ್ನೋದು ಗಾಡಿಯಿಂದ ಹೊರಗೆ ಹಾಕೋದು.
ಸ್ವಲ್ಪ ಆದರೂ ಅರಿವನ್ನು ಬೆಳೆಸ್ಕೊಳ್ಳೋಣ, ಪ್ರಕೃತಿ ಮಾತನ್ನು ಉಳಿಸೋಣ. ಯಾಕಂದರೆ ಮುಂದಿನ ಪೀಳಿಗೆಗೆ ನೀವು ಏನು ಹಣ ಮಾಡಿಟ್ಟಿರ್ತಾರೋ, ಮನೆ ಮಾಡಿಟ್ಟಿರ್ತಾರೋ ಅದೆಲ್ಲ ಲೆಕ್ಕ. ಅವ್ರು ತಿನ್ನುವಂತಹ ಆಹಾರ ಕೆಮಿಕಲ್ ಇಲ್ದಿರ ಇರಬಹುದು ಇರಬೇಕು, ಸೇವನೆ ಮಾಡುವಂತಹ ಗಾಳಿ ಕೆಮಿಕಲ್ ಇಲ್ಲದೆ ಇರುವಂತಹ ಇರಬೇಕು. ಈಗಾಗಲೇ ತುಂಬ ಎಲ್ಲನೂ ಹಾಳಾಗಿದೆ, ಇನ್ನೂ ಹೆಚ್ಚಾಗಿ ಹಾಳಾಗೋದು ಬೇಡ ಅನ್ನೋದು ನಮ್ಮ ಒಂದು ವಿನಂತಿ. ಮುಖ್ಯವಾಗಿ ಇವತ್ತು ಅವ್ರು ಹೇಳ್ದಂಗೆ ದಯವಿಟ್ಟು ಪ್ಲಾಸ್ಟಿಕ್ಗಳನ್ನ ಯಾರ್ಯಾರು ಬೆಂಕಿಗೆ ಹಾಕ್ತಾ ಇದ್ದೀರಾ ಇವತ್ತೇ ನಿಲ್ಲಿಸ್ಬಿಡಿ. ಹಾಕ್ತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಅವರೆಲ್ರಿಗೂ ಈ ಅವೇರ್ನೆಸ್ನ ತನ್ನಿ. Thank you.
ಬೇಗ ಸಾಯಬೇಡ ಅಂತ.